ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತೆರಿಗೆ ನೀತಿಗೆ ಇಡೀ ವಿಶ್ವವೇ ಬೆಕ್ಕಸ ಬೆರಗಾಗಿದೆ. ಯುರೋಪ್ ದೇಶಗಳು ಬೇಸರದಲ್ಲಿ ನೊಂದು ಹೋಗಿವೆ. ಡೊನಾಲ್ಡ್ ಟ್ರಂಪ್ ನೂತನವಾಗಿ ಭಾರೀ ದೊಡ್ಡ ಪ್ರಮಾಣದಲ್ಲಿ ತೆರಿಗೆ ಏರಿಕೆ ಮಾಡಿದ್ದರಿಂದ ಈ ದೇಶಗಳಲ್ಲಿ ಆರ್ಥಿಕ ಸಂಕಷ್ಟದ ಭಯ ಆವರಿಸಿದೆ. ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ಶುರುವಾದ ನಂತರ ಸಾಕಷ್ಟು ಸಮಸ್ಯೆಗಳು ಯುರೋಪ್ ದೇಶಗಳನ್ನು ಕಾಡುತ್ತಿದ್ದವು. ಇದರ ನಡುವೆ ಡೊನಾಲ್ಡ್ ಟ್ರಂಪ್ ಅವರ ನೂತನ ತೆರಿಗೆ ನೀತಿ ಮತ್ತಷ್ಟು ಸಂಕಷ್ಟ ಹುಟ್ಟುಹಾಕಿದೆ. ಇದೇ ಕಾರಣಕ್ಕೆ ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕೆಂದು ಯುರೋಪ್ ದೇಶಗಳು ಮುಂದಾಗಿವೆ. ಇವೆಲ್ಲ ಬೆಳವಣಿಗೆಗಳ ನಂತರ ನಮ್ಮಲ್ಲಿ ಎಲ್ಲ ಏರುಪೇರುಗಳಿಗೂ ಟ್ರಂಪ್ ತೆರಿಗೆ ನೀತಿಯೇ ಕಾರಣ ಎಂಬ ಗುಲ್ಲು ಶುರುವಾಗಿದೆ. ಇದು ಕಾಫಿ ಧಾರಣೆಯನ್ನು ಬಿಟ್ಟಿಲ್ಲ. ಕೊಡಗಿನಲ್ಲಿ ಈ ವರ್ಷ ಕಾಫಿ ಧಾರಣೆ ಎಂದಿಗಿಂತ ಏರುಗತಿಯಲ್ಲಿತ್ತು. 14,500 ರೂಪಾಯಿಗಳವರೆಗೂ ಧಾರಣೆ ಏರಿಕೆಯಾಗಿತ್ತು. ಇದ್ದಕ್ಕಿದ್ದಂತೆಯೇ ಧಾರಣೆ ಕುಸಿಯಿತು. ಇದೇ ಹೊತ್ತಲ್ಲಿ ಟ್ರಂಪ್ ತೆರಿಗೆ ನೀತಿ ಹೊರಬಂದ ಹಿನ್ನೆಲೆಯಲ್ಲಿ ಕಾಫಿ ಧಾರಣೆಗೂ ಟ್ರಂಪ್ ನೀತಿಗೂ ತಾಳೆಯಾಗಿದ್ದು ಕಾಕತಾಳೀಯವಾಗಿತ್ತು. ಈ ಬಗ್ಗೆ ಬೆಳೆಗಾರರು ಮತ್ತು ಮಾಜಿ ಸ್ಪೀಕರ್ ಆಗಿರುವ ಕೆಜಿ ಬೋಪಯ್ಯ ಸ್ಪಷ್ಟನೆ ನೀಡಿದ್ದಾರೆ. ಆರ್ಥಿಕ ವರ್ಷಾಂತ್ಯದಲ್ಲಿ ಬೆಲೆ ಏರಿಳಿತ ಸಾಮಾನ್ಯ. ಅಲ್ಲದೆ ವಿಶ್ವದಲ್ಲೇ ಅತಿ ಹೆಚ್ಚು ಕಾಫಿ ಬೆಳೆಯುವ ಬ್ರೆಜಿಲ್ ಮತ್ತು ವಿಯೆಟ್ನಾಂಗಳಲ್ಲಿ ಈ ವರ್ಷ ಬೆಳೆಯ ಕೊರತೆಯಾಗಿರುವುದರಿಂದ ಭಾರತದ ಕಾಫಿಗೆ ಹೆಚ್ಚಿನ ಧಾರಣೆ ಬಂದಿತ್ತು ಎನ್ನುತ್ತಾರೆ ಬೋಪಯ್ಯ. ಅಂತಾರಾಷ್ಟ್ರೀಯ ಧಾರಣೆ ನಿಗದಿಯಾಗುವುದು ಲಂಡನ್ನಲ್ಲಿ. ಆದರೆ ಇದೇ ಕೊನೆಯಲ್ಲ. ಬೆಳೆಗಾರರು ಆತಂಕ ಪಡದೆ ನಿರೀಕ್ಷೆ ಇಟ್ಟುಕೊಂಡರೆ ಮುಂದೆ ಬೆಲೆ ಏರಿಕೆಯಾಗಬಹುದು ಎಂದು ಬೋಪಯ್ಯ ಹೇಳಿದರು.
ಕೊಡಗು ಜಿಲ್ಲೆಯಲ್ಲಿ ಅಂತಲ್ಲ, ಈ ವರ್ಷ ಕಾಫಿ ಬೆಳೆ ನಿರೀಕ್ಷೆಗೆ ಮೀರಿ ಉತ್ತಮವಾದ ಬೆಳೆ, ರೇಟ್ ಕೂಡ ಬಂದಿದೆ. ಕೊಡಗು ಜಿಲ್ಲೆಯಲ್ಲಿ ಸ್ವಲ್ಪ ಕಾಫಿ ಫಸಲು ಕಡಿಮೆ ಇದೆ. ಆದರೂ ಇದಕ್ಕೆ ಉತ್ತಮ ಬೆಲೆ ಬರಲಿಕ್ಕೆ ಕಾರಣ ನಮಗೆಲ್ಲರಿಗೂ ಗೊತ್ತಿದೆ, ವಿಯೆಟ್ನಾಂ ಹಾಗೆ ಬ್ರೆಜಿಲ್ ಅಲ್ಲಿ ಕಾಫಿ ಇದು ಇಲ್ಲ, ಫಸಲೇ ಇಲ್ಲ ಅಂತ ಹೇಳುವಂಥ ಮಾಹಿತಿ ಇದೆ. ಆದರೆ ಈ ಮಧ್ಯೆ ಸ್ವಲ್ಪ ಕಾಫಿದು ರೇಟ್ ಡೌನ್ ಆಗಿದ್ದಕ್ಕೆ ಜನ ಆತಂಕ ಪಟ್ಟಿದ್ದಾರೆ. ಒಂದು ರೀತಿ ಪ್ರಚಾರ ಇವತ್ತೇನು ಟ್ರಂಪ್ ಬಂದ ಮೇಲೆ, ಅಮೇರಿಕದ ಅಧ್ಯಕ್ಷರಾದ ಮೇಲೆ ಅವರು ತೆರಿಗೆಯನ್ನು 100%ಕ್ಕಿಂತ ಹೆಚ್ಚು ಜಾಸ್ತಿ ಮಾಡಿದರ ಪರಿಣಾಮ ಇದು ಅಂತ. ಹಾಗೇನಿಲ್ಲ. ಮಾರ್ಚ್ ಅಂದರೆ ಸ್ವಲ್ಪ ಇಯರ್ ಎಂಡ್. ಮತ್ತು ರೊಬೆಸ್ಟಾ ಕಾಫಿ ಅದರ ಬೆಲೆ ನಿರ್ಣಯ ಆಗೋದು ಲಂಡನ್ ಮಾರ್ಕೆಟ್. ಅದಕ್ಕೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ ಇಯರ್ ಎಂಡ್ ಆಗಿದ್ದಕ್ಕೆ. ಆದರೆ ಇವತ್ತಿಂದ ಸ್ವಲ್ಪ ಕಾಫಿ ರೊಬೆಸ್ಟಾ ಬೆಲೆ ಜಾಸ್ತಿ ಆಗ್ತಾ ಇದೆ. ಅರಬಿಕಾ ಒಂಥರ ಯಥಾಸ್ಥಿತಿಯಲ್ಲಿದೆ. ಮುಂದಿನ ವರ್ಷವೂ ಕೂಡ ಬ್ರೆಜಿಲ್ ಮತ್ತು ವಿಯೆಟ್ನಾಂ ಅಲ್ಲಿ ಕಾಫಿ ಫಸಲು ಕಡಿಮೆ ಇದೆ, ಇಲ್ಲವೇ ಇಲ್ಲ ಅಂತ ಹೇಳುವ ರೀತಿಯಲ್ಲಿದೆ. ಹಾಗಾಗಿ ಕಾಫಿ ಬೆಳೆಯ ರೇಟ್ ಕಡಿಮೆ ಆಗಿಬಿಡ್ತದೆ ಅಂತ ಯಾರೂ ಬೆಳೆಗಾರರು ಆತಂಕ ಪಡುವಂಥ ಪರಿಸ್ಥಿತಿ ಏನಿಲ್ಲ. ಒಂದು ಸ್ವಲ್ಪ ಕಾಯಬೇಕಾಗುತ್ತೆ. ಪರಿಸ್ಥಿತಿಯ ಅವಲೋಕನ ಮಾಡಿಕೊಂಡು, ಇವತ್ತು ಏನು ಇಂಟರ್ನೆಟ್ ಸೌಲಭ್ಯ ಇರೋದರಿಂದ ಎಲ್ಲ ಕಡೆಯೂ ತಿಳ್ಕೊಳ್ಳುವಂಥ ವ್ಯವಸ್ಥೆ ಇದೆ. ಯಾರೂ ಗಾಬರಿ ಆಗಬೇಕಾಗಿಲ್ಲ. ನಮಗೆ ನಿರೀಕ್ಷಿತ ರೀತಿಯಲ್ಲೇ ಕಾಫಿಗೆ ರೇಟ್ ಸಿಗ್ತದೆ.
ಅತ್ತೆಗೆ ಜ್ವರ ಬಂದ್ರೆ ಕೊತ್ತಿಗೆ ಬರೆ ಹಾಕಿದರು ಎಂಬಂತೆ ಯಾವುದಕ್ಕೋ ಟ್ರಂಪ್ ತೆರಿಗೆ ಹಾಕಿದ್ರೆ ಇನ್ಯಾವುದನ್ನೋ ಪರಿಕಲ್ಪಿಸಿಕೊಳ್ಳುವವರು ಮತ್ತು ಟ್ರಂಪ್ನಿಂದಲೇ ಧಾರಣೆ ಕುಸಿತವಾಗಿದೆ ಎಂದು ಆರೋಪಿಸುವವರಿಗೆ ಕೊರತೆ ಏನಿಲ್ಲ. ಕಾಫಿಯ ಧಾರಣೆ ಲಂಡನ್ನಲ್ಲಿ ನಿರ್ಧಾರವಾಗುವುದರಿಂದ ಇದಕ್ಕೂ ಅಮೆರಿಕ ಅಧ್ಯಕ್ಷರಿಗೂ ಸಂಬಂಧವೇ ಇಲ್ಲ ಎನ್ನುತ್ತಾರೆ ಬೋಪಯ್ಯ.